ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಲವಿ. ನಾನು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, Mylifestyle by Pallu N Gowda Kannada vlogs. Okay, ನನ್ನ ವೀಡಿಯೋಸಲ್ಲಿ ನಿಮಗೆ ತುಂಬ ಇನ್ಫಾರ್ಮೇಷನ್ ವೀಡಿಯೋಸ್ನ ಶೇರ್ ಮಾಡ್ಕೋತೀನಿ. ಲೈಕ್ ಡೈಲಿ ವ್ಲಾಗ್ಸ್ ಇರಬಹುದು, ಫುಡ್, ಕುಕ್ಕಿಂಗ್, ಹಾಗೆ ಟ್ರಾವೆಲಿಂಗ್ ಇರಬಹುದು, ಹೆಲ್ತಿ ಟಿಪ್ಸ್, ಇನ್ನು ಯೋಗ, ಎಕ್ಸಸೈಸ್, ಕೆಲವೊಂದು ಡಯೆಟ್ ಫುಡ್ ಬಗ್ಗೆ, ಈ ರೀತಿ ನನ್ನ ವೀಡಿಯೋಸಲ್ಲಿ ಕಂಪ್ಲೀಟ್ಲಿ ಇನ್ಫಾರ್ಮೇಷನ್ ವೀಡಿಯೋಸ್ ಇರುತ್ತೆ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Mylifestyle by Pallu N Gowda Kannada vlogs. Next ನನ್ನ ಬಗ್ಗೆ ಒಂದು ಸ್ಮಾಲ್ ಇಂಟ್ರಡಕ್ಷನ್ ಹೇಳೋದಾದರೆ, ನಾವು ಮತ್ತು ಹಸ್ಬೆಂಡು ಮೈಸೂರಲ್ಲಿರೋದು. ಇನ್ನು ನಮ್ಮ ಅತ್ತೆ ಮಾವ ಮತ್ತು ಅಪ್ಪ ಅಮ್ಮ ಫ್ಯಾಮಿಲಿ ಎಲ್ಲ ಇರೋದು ಮಂಡ್ಯದಲ್ಲಿ. ಇನ್ನು ನಾನು ಬೆಳಿಗ್ಗೆ ರೋಟೀನ್ ಹೇಗಿರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಲಾಸ್ಟು ಒಂದು 4 ಡೇಸಿಂದನೂ ಮೈಸೂರಲ್ಲಿ ಸ್ವಲ್ಪ ಬಿಸಿಲು ಅನ್ನೋದು ಬಂದಿರಲಿಲ್ಲ. ಎಲ್ಲ ಕಡೆ ಇತ್ತು, ಬಟ್ ಮೈಸೂರಲ್ಲಿ ಕೂಡ ತುಂಬ ಮಳೆ ಮತ್ತು ಮೋಡ ಈ ರೀತಿಯೇ ಇತ್ತು. ಸೊ ಮಾರ್ನಿಂಗ್ ಬಿಸಿಲು ಬಂದಿದ್ದನ್ನ ನೋಡಿ ತುಂಬ ಖುಷಿಯಾಯಿತು. ಇನ್ನು ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟು ಮಾಡುವಂಥದ್ದೇ ನೀರನ್ನು ಕುಡಿದು ಯೋಗನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಿಜವಾಗ್ಲೂ ನಾನು ಒಂದು ಇನ್ಫಾರ್ಮೇಷನ್ ಹೇಳೋದಾದರೆ, ಈ ವಿಡಿಯೋ ಮುಖಾಂತರ ನಾನು ಯೋಗ ಸ್ಟಾರ್ಟ್ ಮಾಡಿ ಅರೌಂಡ್ 8 ಟು 10 ಮಂತ್ಸ್ ಆಗಿದೆ. ನಿಜವಾಗ್ಲೂ ನನ್ನ ವೆಯ್ಟು ಇದ್ದಿದ್ದು 64, but now I am 57. So ನಾನು ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೆ ಕಾರಣನೇ ಯೋಗ ಅಂತ ಹೇಳ್ಬೋದು. ನನಗೆ ಯಾವುದೇ ರೀತಿ ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇರಲಿಲ್ಲ. ಬಟ್ ಯಾವಾಗ ನಾನು ಯೋಗಾಗೆ ಜಾಯ್ನ್ ಆದೆ, ನನ್ನ ಬಾಡಿನಲ್ಲಿ ಕಂಪ್ಲೀಟ್ಲಿ ಚೇಂಜಸ್ ಆಯಿತು. ಅದರಲ್ಲೂ ನನ್ನ ಫೇಸ್ ಅಂತೂ ಸಿಕ್ಕಾಪಟ್ಟೆ ದಪ್ಪ. ನನ್ನ ಒಂದು ವೀಡಿಯೋಸಲ್ಲಿ ನನ್ನ ಫೇಸ್ ನೋಡಿಕೊಂಡ್ರೆ ನನಗೆ ಬೇರೆ ಥರ ಫೀಲ್ ಆಗ್ತಿತ್ತು. ಬಟ್ ಈಗ ನನ್ನ ಫೇಸ್ ನೋಡಿಕೊಂಡ್ರೆ ಕಂಪ್ಲೀಟ್ಲಿ ಫೇಸ್ ಒಂದು ಶೇಪ್ ಬಂದಿದೆ ಅಂತ ಹೇಳ್ಬೋದು. ಅದನ್ನು ನಾನು ಮಾಡಿದ್ದು ಯೋಗ ಫೇಸ್ ಅಂತ ಹೇಳಿ ನಮ್ಮ ಮ್ಯಾಮ್ ಹೇಳ್ಕೊಟ್ರು. ಹಾಗಾಗಿ ಇನ್ನು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸಾಮಾನ್ಯವಾಗಿ ರೈಸ್ ಐಟಮ್ನೇ ಯೂಸ್ ಮಾಡಲ್ಲ. ಲೈಕ್ ದೋಸೆಗಳಿರಬಹುದು. ಅಂದರೆ ದೋಸೆಗಳು ಅಂದರೆ ಈ ಮಿಲೆಟ್ ದೋಸೆ, ನವಣೆನ ನಾನು ಜಾಸ್ತಿ ಉಪಯೋಗಿಸ್ತೀನಿ, ರಾಗಿನ ಉಪಯೋಗಿಸ್ಕೋತೀನಿ. ಸೊ ಇವತ್ತು ನನಗೆ ರಾಗಿ ಶಾವಿಗೆ ಇತ್ತು ಮನೆಯಲ್ಲಿ, ಅದನ್ನೇ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ಮಾಡಿಕೊಂಡು. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching.